ಜೀವನದಲ್ಲಿ ಎಷ್ಟೆಲ್ಲ ಸಂಗತಿಗಳನ್ನ ಶೇಖರಿಸಿದ್ರೂ ಕೊನೆಯಲ್ಲಿ ಅದನ್ನ ತಗೊಂಡು ಹೋಗಲ್ಲ. ಈ ಶೇಖರಣೆಗಳಿಂದ ಜೀವನದ ನಿಜ ವರ್ಧನೆಯೆಡೆಗೆ ಸಾಗುವ ಸಮಯ ಇದು. ಚಿಕ್ಕಬಳ್ಳಾಪುರದ ಆದಿಯೋಗಿ ಬಳಿ ಇದ್ದೀವಿ. ಅಸಾಮಾನ್ಯ ಚೇತನ, ದಿಗಂಬರ, ವಿರಾಗಿ, ಆದರೆ ಅತ್ಯಂತ ಪೂರ್ಣ. ನೀವು ಅಷ್ಟೆಲ್ಲ ಮಾಡೋದು ಬೇಡ, ಆದರೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ನಿಮ್ಮ ಬಳಕೆಗೆ ಶೇಖರಿಸಿ ಪರವಾಗಿಲ್ಲ, ಅದು ನಿಮ್ಮ ಜೀವನಾನ ವರ್ಧಿಸುತ್ತೆ ಅಂತ ಶೇಖರಿಸಿದ್ರೆ ಇಲ್ಲ, ಅದು ಮಾಡಲ್ಲ. ನಿಮ್ಮ ಬಳಕೆಗೆ, ಇಷ್ಟಕ್ಕೆ, ಉಪಯೋಗಿಸೋಕ್ಕೆ, ಕಲಾತ್ಮಕತೆಗೆ ಶೇಖರಿಸಬಹುದು. ಆದರೆ ಏನನ್ನೇ ಶೇಖರಿಸಿ, ಅದೇನೇ ಆಗಿರಲಿ, ಯಾವ ರೀತಿಲೂ ಅದು ನೀವೇನಾಗಿದ್ದೀರೋ ಆ ಜೀವವನ್ನ ವರ್ಧಿಸಲ್ಲ. ಅದಕ್ಕೆ ಬೇರೆ ದಾರಿಗಳಿವೆ. ಅಂತರ್ಮುಖರಾಗೋದೊಂದೇ ದಾರಿ.